ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವೊಂದು ಪುಸ್ತಕವನ್ನು ನಿಮ್ಮೊಂದಿಗೆ ಪರಿಚಯಿಸಲು ಇಚ್ಛಿಸ್ತಾ ಇದ್ದೇನೆ. I came upon a lighthouse ಎಂಬಂತ ಒಂದು ಪುಸ್ತಕವನ್ನು ಇತ್ತೀಚೆಗಷ್ಟೇ ನಾನು ಓದಿ ಮುಗಿಸಿದೆ. ತುಂಬಾ ಕಡಿಮೆ ಪುಟಗಳು ಉಳ್ಳಂತಹ ಒಂದು ಪುಸ್ತಕ ಇದಾಗಿದೆ. ನಾನು ಸಾಧಾರಣವಾಗಿ ಯೂಟ್ಯೂಬ್ನಲ್ಲಿ ಕೆಲವು ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದಾಗ ಈ ಒಂದು ಪುಸ್ತಕದ ಉಲ್ಲೇಖ ಒಂದು ಕಡೆ ಆಯಿತು. ಆ ಕ್ಯೂರಿಯಾಸಿಟಿಗೆ, ಕುತೂಹಲಕ್ಕೆ ಅಂತೇಳಿ ಒಂದು ಪುಸ್ತಕನ ನಾನು ಓದಲಿಕ್ಕೆ ಶುರು ಮಾಡಿದೆ. ಬಹಳ ಅದ್ಭುತವಾಗಿ ಮೂಡಿ ಬಂದಂಥ ಒಂದು ಪುಸ್ತಕ ಇದಾಗಿದೆ. ಯಾಕೆ ಹೇಳ್ತೀನಿ ಅಂದರೆ, ಓರ್ವ ವ್ಯಕ್ತಿ ತನ್ನ ವಯಸ್ಸಿಗಿಂತಲೂ ಹೆಚ್ಚಿನ ವಯಸ್ಸಿನಿರುವವರೊಂದಿಗೆ ಒಂದು ಸ್ನೇಹವನ್ನು ಬೆಳೆಸಿದ್ರೆ ಹೇಗಿರುತ್ತೆ ಅನ್ನೋದನ್ನು, ಅಷ್ಟೇ ಅಲ್ಲದೆ ಭಾರತದ ಸರ್ವಶ್ರೇಷ್ಠ ಕಂಪನಿಗಳಲ್ಲಿ ಒಂದಾದಂತಹ ಟಾಟಾ ಸಂಸ್ಥೆಯ ಒಂದು ದೊಡ್ಡ ಪಿಲ್ಲರ್ ಆಗಿರುವಂತಹ ರತನ್ ಟಾಟಾರೊಂದಿಗೆ ಆ ಒಂದು ಸ್ನೇಹವನ್ನ ಬೆಸೆದುಕೊಂಡ್ರೆ ಹೇಗಿರುತ್ತೆ, ಆ ಒಂದು ಬಾಂಧವ್ಯ ಉಂಟಾದ್ರೆ ಹೇಗಿರುತ್ತೆ ಅನ್ನೋದನ್ನ ಈ ಪುಸ್ತಕದಲ್ಲಿ ನಾನು ಓದಲಿಕ್ಕೆ ಹೋದಾಗ ನನಗೆ ಮನವರಿಕೆ ಆಯಿತು. ಈ ಪುಸ್ತಕದ ಲೇಖಕರು shantanunaidu ಅಂತ ನಾ ಏನು ಹೇಳ್ತಿದ್ದೆ, ಅವ್ರು ಮೂಲತಃ ಟಾಟಾ ಎಲೆಕ್ಸಿ ಅನ್ನುವಂಥ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ತಮ್ಮ ಸ್ನೇಹಿತರೊಂದಿಗೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ, ನಗರದಲ್ಲಿರುವಂತಹ ಬೀದಿ ನಾಯಿಗಳು ರಾತ್ರಿಯ ಸಮಯದಲ್ಲಿ ಆ ಬೀದಿ ನಾಯಿಗಳಿಗೆ ರಸ್ತೆ ದಾಟುವ ಒಂದು ಸಮಯದಲ್ಲಿ ಬಹಳಷ್ಟು ವಾಹನಗಳು ದಟ್ಟವಾಗಿದ್ದಂತಹ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂದ್ರೆ, ಆ ವಾಹನ ಸಂಚಾರದ ನಡುವಲ್ಲಿ ನಾಯಿಗಳು ಸಿಲುಕಿಕೊಂಡು ಸಾವನ್ನಪ್ಪುವಂತಹ ಒಂದು ಸನ್ನಿವೇಶವನ್ನೆಲ್ಲ ನಾವೆಲ್ಲ ನೋಡಿರ್ತೀವಿ, ಕೇಳಿರ್ತೀವಿ. ಆದರೆ ಇವರಿಗೆ ವೈಯಕ್ತಿಕವಾಗಿ ಅವರು ಒಮ್ಮೆ ಒಂದು ನಾಯಿ ಸತ್ತಿದ್ದನ್ನ ಕಂಡು ಬಹಳ ಆತಂಕಕ್ಕೆ ಒಳಗಾಗ್ತಾರೆ. ಈ ಒಂದು ಸಾವು ನ್ಯಾಯನ ಅನ್ನುವಂಥ ಪ್ರಶ್ನೆ ಅವರಲ್ಲಿ ಕಾಡ್ತಾ ಹೋಗುತ್ತೆ. ಆ ಒಂದು ಸಾವಿಗೆ ಪರಿಹಾರವನ್ನ ಹೇಗಾರ ತರಲಿಕ್ಕೆ ಸಾಧ್ಯವಾ ಅಂತ ಚಿಂತನೆ ಮಾಡ್ತಾ ಇದ್ದಾಗ ಅವರ ಸ್ನೇಹಿತರೊಂದಿಗೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ, ಈ ಬೀದಿ ನಾಯಿಗಳಿಗೆ, ಬೀದಿ ಬದಿ ಇರುವಂತಹ ನಾಯಿಗಳಿಗೆ, ಈ ಮೂಕ ಪ್ರಾಣಿಗಳಿಗೆ ಸಾವನ್ನ ರಾತ್ರಿ ವೇಳೆಯಲ್ಲಿ ಯಾರು ಚಾಲಕರಿರ್ತಾರೋ, ಗಾಡಿ ಚಾಲಕರು ಯಾರಿರ್ತಾರೋ ಅವರಿಗೆ ಗೊತ್ತಾಗ್ಲಿ, ಈ ನಾಯಿಗಳು ರಾತ್ರಿ ಸಮಯದಲ್ಲಿ ರಸ್ತೆಯನ್ನ ಕ್ರಾಸ್ ಮಾಡೋದು ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಏನ್ ಮಾಡ್ತಾರೆ, ಈ ಬೀದಿ ನಾಯಿಗಳ ಕೊರಳುಗಳಿಗೆ ಒಂದು ಪಟ್ಟಿಯನ್ನು ಹಾಕ್ತಾರೆ. ಆ ಪಟ್ಟಿಯಲ್ಲಿ ರಿಫ್ಲೆಕ್ಟಿವ್ ಮೆಟೀರಿಯಲ್ ಅನ್ನ ಆ ಪಟ್ಟಿಯಲ್ಲಿ ಅಳವಡಿಸ್ತಾ ಹೋಗ್ತಾರೆ. ಮೊದಲಿಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಪ್ರಾಯೋಗಾತ್ಮಕವಾಗಿ ಆ ಒಂದು ಪಟ್ಟಿಯನ್ನ ಜೀನ್ಸ್ನ ಒಂದು ಬಟ್ಟೆಯಿಂದ ಹೊಲೆದುಬಿಟ್ಟು ಅದರ ಮೇಲ್ಗಡೆ ಈ ರೇಡಿಯಂ ಸ್ಟಿಕ್ಕರ್ ಅಂತ ನಾವೇನು ಕಾರುಗಳಲ್ಲಿ ಬಳಸ್ತಾರೋ ರಿಫ್ಲೆಕ್ಟರ್ ಅಂತ ಕರಿತೀವೋ ಆ ಒಂದು ಮೆಟೀರಿಯಲ್ ಅನ್ನ ಹಾಕಿ ಮಾಡಿರ್ತಾರೆ. ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಅವರ ಸ್ನೇಹಿತರ ಒಂದು ಕಮ್ಯುನಿಟಿ ಏನಿದೆ, ಅವರ ಸ್ನೇಹಿತರ ಫ್ರೆಂಡ್ ಸರ್ಕಲ್ ಅಲ್ಲಿ ಬಹಳ ಪ್ರಸಿದ್ಧಿ ಹೊಂದ್ತಾ ಹೋಗುತ್ತೆ. ತದನಂತರ ಅವರ ಮನೆಯಲ್ಲಿ ಅವರ ತಂದೆ ತಾಯಿ ಆಗಿರ್ಬೋದು, ಅವರ ತಾತ ಆಗಿರ್ಬೋದು, ಎಲ್ಲರೂ ಸಹ ಟಾಟಾ ಸಂಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿರ್ತಾರೆ. ಆದ್ರಿಂದ ಅವರ ತಂದೆ ಏನಂತಾರೆ ಅಂದ್ರೆ, ಅವ್ರ ತಂದೆನ ನೈನಾ ಅಂತಾನೆ ಅವರು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಪುಸ್ತಕದಲ್ಲಿ. ಅವರ ತಂದೆ ಹೇಳುವಂತ ಒಂದು ವಿಚಾರ ಏನು ಅಂತಂದ್ರೆ, ಯಾಕೆ ಈ ಒಂದು ವಿಷಯವನ್ನ ನೀನು ರತನ್ ಟಾಟಾ ಬಳಿಯೇ ಕಳಿಸಬಾರ್ದು, ಒಂದು ಪತ್ರದ ಮೂಲಕ ಅಥವಾ ಇಮೇಲ್ನ ಮೂಲಕ ಅನ್ನುವಂಥ ವಿಚಾರನ ಹೇಳ್ತಾರೆ. ತದನಂತರ ಯಾಕಿದು ಅಂತ ಕೇಳಿದಾಗ ratantata ಅವರಿಗೆ ಪ್ರಾಣಿಗಳ ಮೇಲೆ ದಯೆ ಇದೆ, ಹಾಗೆ ಪ್ರೀತಿಯು ಹೆಚ್ಚು ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ತದನಂತರ ಈ ಹುಡುಗ ಒಂದು ಪತ್ರವನ್ನು ಬರೆದು ratantata ಅವರಿಗೆ ಕಳಿಸ್ತಾರೆ. ratantata ಅವರಿಗೆ ಆ ಸಮಯದಲ್ಲಿ ಅವರು ಭಾರತದಲ್ಲಿ ಇರಲ್ಲ, ವಿದೇಶದಲ್ಲಿ ಎಲ್ಲೋ ಇರ್ತಾರೆ. ಆ ಸಂಸ್ಥೆಯಲ್ಲಿ ಇರುವಂಥವರು ಏನು ಮಾಡ್ತಾರೆ, ಆ ಪತ್ರವನ್ನು ಅವ್ರು ಬಂದ ಬಳಿಕ ನೀಡ್ತಾರೆ. ಆ ಪತ್ರವನ್ನು ಓದಿದ ನಂತರವೇ ಒಂದು ಸಂದರ್ಶನಕ್ಕೆ ratantata ಅವ್ರು ಏನು ಮಾಡ್ತಾರೆ ಅಂದರೆ, ಸಂದರ್ಶನವನ್ನು ಮಾಡಬೇಕು ಅಂತ, ಅಂದರೆ ಅವ್ರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಮುಂದಾಗ್ತಾರೆ. ಅವ್ರಿಗೊಂದು ಇಂಟರ್ವ್ಯೂ ಅಥವಾ ಒಂದು ಸಂದರ್ಶನಕ್ಕೆ ಅಥವಾ ಅವರಿಗೆ ಒಂದು ಮೀಟಿಂಗಿಗೆ ಏರ್ಪಾಡನ್ನು ಮಾಡಿರ್ತಾರೆ. ತನ್ನ ಸ್ನೇಹಿತನಾದಂತಹ ಸುಕೃತ್ ಎಂಬ ತನ್ನ ಸ್ನೇಹಿತನೊಂದಿಗೆ ಪ್ರಪ್ರಥಮ ಬಾರಿಗೆ, ಅಂದರೆ ಮೊದಲ ಬಾರಿಗೆ ತನ್ನ ಸ್ನೇಹಿತನೊಂದಿಗೆ ಶಾಂತನು ಮತ್ತು ಸುಕೃತ್ ಇಬ್ಬರು ಏನು ಮಾಡ್ತಾರೆ ಅಂದರೆ, ಸುಕೃತ್ ಇವರಿಬ್ಬರು ಸಹ ರತನ್ ಟಾಟಾನ ಭೇಟಿ ಮಾಡ್ತಾರೆ. ಅದರ ಬಳಿಕ ಏನಾಯಿತು ಅನ್ನೋದನ್ನ ಈ ಕಥೆಯಲ್ಲಿ ವಿವರಿಸ್ಕೊಂತ ಹೋಗ್ತಾರೆ ಲೇಖಕರಾದಂಥ ಶಾಂತನು. motopaws ಅನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ತಾರೆ, ಒಂದು startup ಅನ್ನು ಮಾಡ್ತಾರೆ. ಆ motopaws ಅನ್ನೋ ಜಾಲತಾಣ ಈಗಲೂ ಕೂಡ ಲಭ್ಯದಲ್ಲಿದೆ. ಸಾಮಾಜಿಕ ಜಾಲತಾಣದಲ್ಲಿ ನೀವು ಹೋಗಿ ನೋಡ್ಬೋದು ಅಥವಾ ಅಂತರ್ಜಾಲದಲ್ಲಿ ಸಹ ನೀವು ಅದನ್ನ ಚೆಕ್ ಮಾಡಿ ನೋಡ್ಬೋದು. ಆ ಒಂದು ಸಂಸ್ಥೆಗೆ ಇವರು ಫಂಡಿಂಗನ್ನು ಒದಗಿಸ್ತಾರೆ. ತದನಂತರ ಈ ಶಾಂತನು ಎಂಬಾತ ಯಾರು, ಈ ಲೇಖಕ ಅಂತ ನಾವು ಹೇಳ್ತೀವಲ್ಲ, ಈ ಲೇಖಕ ಹೊರದೇಶಕ್ಕೆ ಹೋಗಿ ವಿದೇಶದಲ್ಲಿ MBAನ ಓದ್ಕೊಂಡು ಮರಳಿ ಭಾರತಕ್ಕೆ ವಾಪಸ್ಸಾಗಿ ಟಾಟಾ ಟ್ರಸ್ಟ್ ಎಂಬಂತಹ ಟಾಟಾ ಸಂಸ್ಥೆ ಒಂದು ಪ್ರತ್ಯೇಕವಾದಂತಹ ಒಂದು ಟಾಟಾ ಟ್ರಸ್ಟ್ ಎಂಬ ಸಂಸ್ಥೆಯಲ್ಲಿ ಅವರು ಕೆಲಸಕ್ಕೆ ಮತ್ತೆ ಸೇರ್ಕೊಂತ ಹೋಗ್ತಾರೆ. ತಮ್ಮ ಜೀವನದಲ್ಲಿ ಅಂದರೆ ಟಾಟಾ ಟ್ರಸ್ಟ್ಗೆ ಸೇರಿದ ಬಳಿಕ ಅವರು ರತನ್ ಟಾಟಾಗೆ ಇನ್ನೂ ಹತ್ತಿರ ಆಗ್ತಾ ಹೋಗ್ತಾರೆ. ಪ್ರೊಫೆಷನಲ್ ಆಗಿ ಅವರು ಆ ಟಾಟಾ ಟ್ರಸ್ಟ್ನಲ್ಲಿ ಆಗುವಂತಹ ಚಟುವಟಿಕೆಗಳಲ್ಲಿ ಅವರು ಭಾಗಿಯಾಗ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದೊಂದು ರೀತಿ ಒಂದು ಪಯಣದ ಹಾಗೆ, ಒಂದು ಜರ್ನಿ ಹಾಗೆ ತಗೊಂಡ್ಬಂದಿದ್ದಾರೆ ತಮ್ಮ ಪುಸ್ತಕದಲ್ಲಿ. ಸಂಜನಾ ದೇಸಾಯಿ ಎಂಬುವರು ಸಹ ಅದರಲ್ಲಿ ಬಹಳ ಅದ್ಭುತವಾದಂತಹ ಕಲಾ ಒಂದು ರೇಖಾಚಿತ್ರಗಳನ್ನು, ಒಂದು ಪೇಂಟಿಂಗ್ಸ್ಗಳನ್ನು ಆ ಕಥೆಗಳಿಗೆ ಅನುಸಾರವಾಗಿ, ಆ ಅಧ್ಯಾಯಗಳಿಗೆ ಅನುಸಾರವಾಗಿ ಓದುಗನಲ್ಲಿ ಆಸಕ್ತಿಯನ್ನು ಇನ್ನೂ ಹೆಚ್ಚಾಗಿ ಪ್ರೇರೇಪಿಸಲು, ಮೂಡಿಸಲು, ಓದಕ್ಕಿನ್ನೂ ಉತ್ಸುಕತೆ ಹೆಚ್ಚಿಸಲು ಆ ಒಂದು ಪೇಂಟಿಂಗ್ಸ್ಗಳನ್ನು ಮಧ್ಯ ಮಧ್ಯೆ ಹಾಕಿದ್ದಾರೆ. ಅದರಲ್ಲಿ ಈ ಶಾಂತನು ಮತ್ತು ರತನ್ ಟಾಟಾನೊಂದಿಗೆ ಇರುವಂತಹ ಒಂದು ನಂಟಾಗಿರ್ಬೋದು, ಅವರ ಜೀವನದಲ್ಲಿ ನಡೆದಂಥ ಘಟನೆಗಳಾಗಿರ್ಬೋದು, ಅದನ್ನು ಸಹ ಪೇಂಟಿಂಗ್ನ ರೂಪದಲ್ಲಿ ಹೊರತಂದಿದ್ದಾರೆ. ತುಂಬ ಅದ್ಭುತವಾಗಿ ಆ ಪೇಂಟಿಂಗ್ ಅವು ಸಹ ಮೂಡಿ ಬಂದಿದೆ. ಬಿಡುವಿನ ಸಮಯದಲ್ಲಿ ನೀವು ಇದು ಪುಸ್ತಕನ ಒಂದ್ಸಲ ಓದಿ ನೋಡಿ, ಬಹಳ ಒಂದು ರೀತಿಯಾಗಿ ಖುಷಿ ನೀಡುವಂಥ ಒಂದು ಪುಸ್ತಕ ಅಂತ ಹೇಳ್ಬೋದು. ಈ ವರ್ಷದಲ್ಲಿ ಓದಂಥ ಪುಸ್ತಕದಲ್ಲಿ, ಅಂದರೆ ಈಗಾಗಲೇ ನಾನು 2 ಪುಸ್ತಕ ಓದಿದ್ದೀನಿ, ಇದು ಎರಡನೇ ಪುಸ್ತಕ ಆಗಿದೆ. ಎರಡನೇ ಪುಸ್ತಕ ಇದಾಗಿದ್ದರಿಂದ ಈ ಪುಸ್ತಕ ಓದ್ಬೇಕಾದ್ರೆ ಒಂದು ಬಹಳ ಒಂದು ಹ್ಯೂಮನ್ ಟಚ್ ಇತ್ತು. ಅಂದರೆ ಒಂದು ಮಾನವೀಯ ಮೌಲ್ಯಗಳು ಮತ್ತು ಭಾವನೆಗಳನ್ನೆಲ್ಲ ಬೆಸೆದುಕೊಂಡು ಬರೆದಂಥ ಒಂದು ಪುಸ್ತಕವಾಗಿ ಈ ಪುಸ್ತಕ ಹೊರಬಂದಿದೆ ಅಂತ ಹೇಳ್ಬಹುದು. ಹಾಗೆ shantanunaidu ಅವರು ಸಹ ಪ್ರತ್ಯೇಕ ಜಾಲತಾಣಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳ ಯೂಟ್ಯೂಬ್ನಲ್ಲೂ ಸಹ ಬಹಳಷ್ಟು ಟಾಕನ್ನು ಕೊಟ್ಟಿದ್ದಾರೆ, ಸ್ಪೀಚಸ್ಸನ್ನೆಲ್ಲ ಮಾಡಿದ್ದಾರೆ. ಅದನ್ನು ಸಹ ನೀವು ಬಿಡುವಿದ್ದಾಗ ಒಮ್ಮೆ ನೋಡಿ.
ಈ ಪುಸ್ತಕದ ಮಹತ್ವತೆ ಏನು ಅಂತಂದ್ರೆ, ಸಾಧಾರಣವಾಗಿ ಒಂದು ಸಣ್ಣ ಕುಟುಂಬದಿಂದ ಬಂದು ಒಂದು ದೊಡ್ಡ ಜೈಜಾಂಟಿಕ್ ಆಗಿ, ಅಂದ್ರೆ ಬಹಳ ದೊಡ್ಡ ಎತ್ತರದಲ್ಲಿರುವಂತಹ ಟಾಟಾ ಸಂಸ್ಥೆಯ ರತನ್ ಟಾಟಾರವರನ್ನು ಭೇಟಿ ಮಾಡೋದು ತುಂಬ ಕಷ್ಟಕರವಾದಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಅದಕ್ಕೆ ಬಹಳಷ್ಟು ಸಾಧನೆ ಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಆ ಅವಕಾಶಗಳು ಲಭ್ಯವಾದಾಗ ಆ ಅವಕಾಶಗಳನ್ನು ಹೇಗೆ ಸರಿಯಾಗಿ ಅದನ್ನು ಉಪಯೋಗಿಸ್ಕೊಂಡು ತಮ್ಮ ಜೀವನವನ್ನೇ ಬದಲಾಯಿಸಿಕೊಂಡ್ರು ಅನ್ನುವಂಥ ಕತೆ ಈ ಒಂದು ಪುಸ್ತಕದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಹೇಗೆ ratantata ಅವರು ಸಹ ಹೊರದೇಶದಲ್ಲಿ ಅವರು ಶಿಕ್ಷಣವನ್ನು ಮಾಡ್ತಿರ್ತಾರೆ. ಮುಖ್ಯವಾಗಿ ಅಮೇರಿಕದಲ್ಲಿ ಅವರು ಓದ್ತಾ ಇರ್ತಾರೆ. ಕಾರ್ನಲ್ ವಿಶ್ವವಿದ್ಯಾಲಯ, ಕಾರ್ನಲ್ ಯೂನಿವರ್ಸಿಟಿಯಲ್ಲಿ ಓದ್ತಾ ಇರ್ತಾರೆ. ಅದೇ ಒಂದು ವಿಶ್ವವಿದ್ಯಾಲಯದಲ್ಲಿ ಸಹ ಈ shantanunaidu ಅವರು ಸಹ ವಿದ್ಯಾಭ್ಯಾಸ ಮಾಡ್ತಾರೆ. ತಮ್ಮ ಅಲ್ಯುಮಿನೈನ ಮೀಟ್ ಅಂತ ನಾವೇನು ಕರಿತೀವಿ ಅಂದರೆ, ಒಂದು ಕಾಲೇಜ್ ಮುಗಿಸ್ಕೊಂಡು ಹೋದ್ಮೇಲೆ ಕೆಲ ವರ್ಷಗಳ ಬಳಿಕ ಆ ಕಾಲೇಜಿನಲ್ಲಿ ಓದಂಥ ವಿದ್ಯಾರ್ಥಿಗಳೆಲ್ಲ ಮತ್ತೆ ಒಂದು ಕೂಟ, ಮತ್ತೆ ಒಗ್ಗೂಡ್ಬಿಟ್ಟು ಒಂದು ಸೇರುವಂಥ ಒಂದು ಕೂಟ, ಅಥವಾ ಅದನ್ನು ಗೆಟ್ ಟುಗೆದರ್ ಅಂತ ನಾವು ಏನು ಹೇಳ್ತೀವಿ, ಆ ಒಂದು ಸಮಯದಲ್ಲಿ ಸಹ ಈ ರತನ್ ಟಾಟಾರವರ ಒಂದು ಸಮಯದಲ್ಲಿ ಓದಂತಹ ವಿದ್ಯಾರ್ಥಿಗಳು ಯಾರಿದ್ರು, ಅವರ ಸಹಪಾಠಿಗಳೆಲ್ಲ, ಅವರೆಲ್ಲ ಮತ್ತೆ ಅವರು ಭೇಟಿ ಮಾಡುವಂಥ ಅವಕಾಶ ಸಿಗುತ್ತೆ. ಅದನ್ನು ಸಹ ತುಂಬ ಅದ್ಭುತವಾಗಿ ತಮ್ಮ ಈ ಒಂದು ಪುಸ್ತಕದಲ್ಲಿ ಮೆನ್ಷನ್ ಮಾಡಿರ್ತಾರೆ. 2018ರಲ್ಲಿ ಶಾಂತನು ಅವರು ಪಾಸ್ಡ್ ಔಟ್ ಆಗಿರ್ತಾರೆ, ಅಂದರೆ ಕಾಲೇಜಿನಿಂದ ಹೊರಗೆ ಬಂದಿರ್ತಾರೆ, ಯೂನಿವರ್ಸಿಟಿ ಆಫ್ ಕಾರ್ನಲ್ ಯೂನಿವರ್ಸಿಟಿಯಿಂದ ಅಮೆರಿಕದಲ್ಲಿ. ಅದೇ ರೀತಿ ರತನ್ ಟಾಟಾರವರು ಸಹ ಆಗಿನ ಒಂದು ಕಾಲಘಟ್ಟದಲ್ಲಿ ಅವರು ಪಾಸ್ಡ್ ಔಟ್ ಆಗಿ ಬಂದಿರ್ತಾರೆ. 59 ಅಂತ ಇರಬೇಕು, ಪ್ರಾಯಶಃ 1959ರಲ್ಲಿ ಅವರು ಗ್ರಾಜ್ಯುಯೇಟ್ ಆಗಿರ್ತಾರೆ ಅನ್ಸುತ್ತೆ. ಆ ಬ್ಯಾಚನ್ನು ಭೇಟಿ ಮಾಡುವಂಥ ಒಂದು ವಿಷಯವಾಗಿರ್ಬೋದು. ಸಣ್ಣ ಸಣ್ಣ ವಿಚಾರಗಳು, ಒಂದು ಆಹಾರ ಅಂದರೆ ಒಂದು ತಿಂಡಿ ಯಾವ ರೀತಿ ತಿಂಡಿ ಮಾಡಬೇಕು ಅನ್ನುವಂಥ ವಿಷಯಕ್ಕೆ ಅವರ ಅಭಿಪ್ರಾಯಗಳೇನು, ಊಟದ ಸಮಯದಲ್ಲಿ ಊಟಕ್ಕೆ ಹೋಗಬೇಕು, ಕೆಲಸದ ಒತ್ತಡ ಇದ್ದಾಗ ಊಟಕ್ಕೆ ಹೋಗಬೇಕು ಅಂದಾಗ ರತನ್ ಟಾಟಾರವರ ರಿಪ್ಲೈ ಹೇಗಿರುತ್ತೆ ಅನ್ನುವಂಥ ವಿಚಾರ. ಒಂದು ಪರ್ಸನಲ್ ಅಸಿಸ್ಟೆಂಟಿನ ರೀತಿಯಲ್ಲೇ ಅವರು ತಮ್ಮ ಜೀವನವನ್ನು ಈಗ ರತನ್ ಟಾಟಾರೊಂದಿಗೆ ಅವರು ಸೇರಿಕೊಂಡು ಪ್ರೊಫೆಷ್ನಲ್ ಆಗಿ ತಮ್ಮ ಜೀವನವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ತಮ್ಮ ಕರಿಯರ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಬಹಳಷ್ಟು startup ಗಳಿಗೆ ಸಹ ಮಾಹಿತಿಯನ್ನು ಒದಗಿಸಲಿಕ್ಕೆ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಬೇಕು ಅಥವಾ ಹೊಸ ಹೊಸ ಐಡಿಯಾಸನ್ನು ತೊಗೊಂಬರ್ತಾರೆ ಯುವಕರು ಅಂದರೆ ಅವರಿಗೊಂದು ಮಾರ್ಗದರ್ಶನ ನೀಡೋಕ್ಕೆ ಅಂತ ಹೇಳಿ ಪ್ರತ್ಯೇಕವಾಗಿ ಆನ್ಲೈನ್ನಲ್ಲಿ startup ಗೆ ಸಂಬಂಧಪಟ್ಟಂಥ ಕೋರ್ಸನ್ನು ಸಹ ಅವರ ಒಂದು ಜಾಲತಾಣ ಏನಿದೆ, ಆ motopaws ಅನ್ನೋಂಥ ಜಾಲತಾಣ ಏನಿದೆ ಅದರಲ್ಲಿ ಅದನ್ನು ಉಲ್ಲೇಖಿಸಿದ್ದಾರೆ ಲೇಖಕರು. ಈ ಪುಸ್ತಕದಲ್ಲಿ ಬಂದಂಥ ಹಣ ಏನಿದೆ ಮತ್ತು startup ಆನ್ಲೈನ್ ಕೋರ್ಸಸ್ಸಲ್ಲಿ ಏನಿದೆಯೋ ಆ ಹಣ, ಅವರು ಸಂಗ್ರಹ ಮಾಡಿರುವಂಥ ಹಣ ಏನಿದೆ, ಈ ಎರಡೂ ಹಣವನ್ನು ತಗೊಂಡೋಗಿ ಈ motopaws ಅನ್ನುವಂಥ ಸಂಸ್ಥೆ, ಅಂದರೆ ಈ ನಾಯಿಗಳಿಗೆ, ಬೀದಿ ಬದಿಯಲ್ಲಿರುವಂಥ ನಾಯಿಗಳಿಗೆ ಕಾಲರ್ಸ್ಗಳನ್ನು ಹಾಕೋದ್ರಲ್ಲಿ ಆ ಹಣವನ್ನು ಉಪಯೋಗಿಸ್ತಾರೆ ಅನ್ನುವಂಥ ಮಾಹಿತಿನೂ ಸಹ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಆದ್ದರಿಂದ ಈ ಒಂದು ಬೀದಿ ನಾಯಿಗಳಿಗೆ ಆ ಒಂದು ಕೊರಳಿನಲ್ಲಿ ಆ ಕಾಲರ್ಗಳನ್ನು ಹಾಕುವಂಥ ಒಂದು ಪ್ರಕ್ರಿಯೆ ಏನಿದೆ ಅದು ಪುಣೆಯಲ್ಲಿ ಸ್ಟಾರ್ಟ್ ಆಗಿದ್ದು, ಪುಣೆಯಿಂದ ಈಗ 16 ನಗರಗಳಲ್ಲಿ ವಿಸ್ತರಣೆಗೊಂಡಿದೆ ಅನ್ನುವಂಥ ಮಾಹಿತಿಯನ್ನು ಸಹ ನಮ್ಮೊಂದಿಗೆ ಹಂಚ್ಕೊತಾರೆ. ಲೇಖಕರಿಗೆ ಶುಭವಾಗಲಿ, ಇದೇ ರೀತಿ ಬಹಳ ಇನ್ನೂ ಎತ್ತರಕ್ಕೆ ಅವರು ಬೆಳೀಲಿ, ಯಶಸ್ಸನ್ನು ಕಾಣಲಿ ಅಂತ ನಾವು ಹಾರೈಸ್ತಾ ಈ ಪುಸ್ತಕವನ್ನು ನೀವು ಒಮ್ಮೆ ಓದಿ ನೋಡಿ. ಇದೇ ರೀತಿಯಾದಂಥ ಇನ್ನೊಂದು ಪುಸ್ತಕ ಇದೆ, ಟ್ಯೂಸ್ಡೇಸ್ ವಿತ್ ಮೋರಿ ಅಂತ. ಟ್ಯೂಸ್ಡೇಸ್ ವಿತ್ ಮೋರಿ ಅನ್ನುವಂಥ ಒಂದು ಕಥೆಗೆ ಇದು ಸಹ ಎಲ್ಲೋ ಒಂದು ಕಡೆ ಅಂಟ್ಕೊಳ್ಳುತ್ತೆ ಅನ್ನುವಂತ ಹೇಳ್ಬೋದು. ಗುರು ಶಿಷ್ಯ ಬಾಂಧವ್ಯವನ್ನು ಹೇಳುವಂಥ ಪುಸ್ತಕ ಅದಾಗಿದ್ರೆ, ಇದು ಬಂದ್ಬಿಟ್ಟು ತಮ್ಮ ಸ್ನೇಹ ಅಂದರೆ ಏನು, ಸ್ನೇಹಕ್ಕೆ ವಯಸ್ಸಿಲ್ಲ ಅನ್ನೋದನ್ನ ಈ ಒಂದು ಪುಸ್ತಕದ ಮೂಲಕ ನಾವು ತಿಳ್ಕೊಬೋದಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಈ ಒಂದು ಪುಸ್ತಕದ ಸಾರ ಅಥವಾ ಸಾರಾಂಶ. Once how I met Ratan Tata ಅನ್ನೋದನ್ನ ತುಂಬ ಸ್ವಾರಸ್ಯವಾಗಿ ಅವ್ರು ತಗೊಂಡು ಹೋಗ್ತಾರೆ ಈ ಒಂದು ಪುಸ್ತಕದಲ್ಲಿ ಅಂತ ಹೇಳ್ಬೋದು. ಒಮ್ಮೆ ಈ ಒಂದು ಪುಸ್ತಕನ ನೀವು ಕೂಡ ಓದಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ಪುಸ್ತಕದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.